ಬಾಂಗ್ಲಾದೇಶದ ಜೊತೆ ಕ್ರಿಕೆಟ್ ಆಡುವುದು ಅವಶ್ಯಕವಾಗಿದೆಯೇ? ಪಾಕಿಸ್ತಾನವಿರಲಿ ಅಥವಾ ಬಾಂಗ್ಲಾದೇಶವಿರಲಿ, ನಮ್ಮ ಮೇಲೆ ಎಷ್ಟು ಅತ್ಯಾಚಾರವಾದರೂ ಅಥವಾ ಮಾನವ ಹಕ್ಕುಗಳನ್ನು ತಿರಸ್ಕರಿಸಿದರೂ ನಾವು ದಯನೀಯರು. ಏಕೆಂದರೆ ನಮಗೆ ನೋಡಬೇಕಿದೆ ಕ್ರಿಕೆಟ್ ಮ್ಯಾಚ್. ಹಿಂದೂಗಳ ತಲೆ ಕಡಿದರು ಅಥವಾ ಅಕ್ಕ ತಂಗಿಯರನ್ನು ದೋಚಿದರು, ನಾವು ಸೆಕ್ಯುಲರ್ ಭಾರತೀಯರು. ನಾವು ಕ್ರಿಕೆಟ್ ಆಡುವುದನ್ನು ಬಿಡುವುದಿಲ್ಲ. ಒಂದು ವೇಳೆ ಹಿಂದೂಗಳು ಮನೆಯಿಲ್ಲದಂತಾದರು ಅಥವಾ ಹಿಂದೂಗಳ ಬಡಾವಣೆಗಳು ನಾಶವಾದರು, ನಾವು ಸೆಕ್ಯುಲರ್ ಭಾರತೀಯರು. ನಾವು ಕ್ರಿಕೆಟ್ ಆಡುವುದನ್ನು ಬಿಡುವುದಿಲ್ಲ. ಹಿಂದೂಗಳ ನರಮೇಧದ ಬಗ್ಗೆಯೂ ನಾವು ಮೌನವಾಗಿರುತ್ತೇವೆ. ಸಿಕ್ಸರ್ ಗಳಿಗೆ ಚಪ್ಪಾಳೆ ಹೊಡೆಯುತ್ತೇವೆ. ಹಿಂದೂಗಳ ರಕ್ತ ಹಿಂಡಿದ ಬಾಂಗ್ಲಾದೇಶಿಯರಿಗೆ ಭಾರತದಲ್ಲಿ ಎಲ್ಲಾ ಸೌಲಭ್ಯ ನೀಡುತ್ತೇವೆ. ನಾವು ಸೆಕ್ಯುಲರ್ ಭಾರತೀಯರು. ನಾವು ಕ್ರಿಕೆಟ್ ಆಡುವುದನ್ನು ಬಿಡುವುದಿಲ್ಲ. ಪಕ್ಕದ ಶತ್ರು ನಮ್ಮ ಅಸ್ತಿತ್ವವನ್ನು ನಾಶ ಮಾಡಿದರು ನಾವು ಸಹಿಷ್ಣುತೆಯನ್ನು ಎತ್ತಿ ಹಿಡಿಯುತ್ತೇವೆ. ನಾವು ಸೆಕ್ಯುಲರ್ ಭಾರತೀಯರು. ನಾವು ಕ್ರಿಕೆಟ್ ಆಡುವುದನ್ನು ಬಿಡುವುದಿಲ್ಲ. ಹಿಂದೂ ಜನಜಾಗೃತಿ ಸಮಿತಿ ಭಾರತ ಬಾಂಗ್ಲಾದೇಶ ಕ್ರಿಕೆಟ್ ಪಂದ್ಯಗಳನ್ನು ರದ್ದುಗೊಳಿಸಲು ಬಿಸಿಸಿಐಗೆ ಮನವಿ ಮಾಡಿದೆ. ಮೊದಲು ಹಿಂದೂಗಳು ಸುರಕ್ಷಿತರಾಗಲಿ, ನಂತರ ಕ್ರಿಕೆಟ್ ಆಟ ನಡೆಯಲಿ. ಭಾರತದ ಪ್ರತಿಯೊಬ್ಬ ಹಿಂದೂವಿಗೆ ಸಹ ಇದರ ಬಗ್ಗೆ ಸಹಮತಿ ಇದೆಯೇ? ಇಂದೇ ಈ ಅಭಿಯಾನದಲ್ಲಿ ನಮ್ಮೊಂದಿಗೆ ಜೋಡಣೆಯಾಗಿ.